ಮಹೇಶ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಪಾತ್ರ ಬಹಳ ರೆಕಾಗ್ನೈಸ್ ಆಗಿತ್ತು ಆ ಸಿನಿಮಾ ನ್ಯಾಷನಲ್ ಅವಾರ್ಡ್ ಕೂಡ ಪಡೆದಂತ ಸಿನಿಮಾ ಬಿಗ್ ಬಾಸ್ ನಲ್ಲಿ ಸಿಕ್ಕ ಸೌಂಡ್ ಮಾಡಿದ್ರು ಗೆದ್ರು ಎಲ್ಲ ಆಯ್ತು ಒಂದು ಫ್ಯಾನ್ ಬೇಸ್ ಕೂಡ ಕ್ರಿಯೇಟ್ ಆಗಿದೆ ನಿಮ್ಮದೇ ಈಗ ಈ ಸಿನಿಮಾದಲ್ಲಿ ಫುಲ್ ಫ್ಲೆಡ್ ಹೀರೋ ಆಗಿಲ್ಲ ಲಾಂಚ್ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದಿರೋದಕ್ಕೆ ಸಪೋರ್ಟ್ ಮಾಡ್ತಿರೋದಕ್ಕೆ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಪ್ರತಿ ವಾರ ನಿಮ್ಮಿಂದ ಸುಮಾರಷ್ಟು ಏನೋ ವಿಷಯಗಳನ್ನ ವಾರಾಂತ್ಯದಲ್ಲಿ ಮೇಲೆ ವಿನ್ನರ್ ಅಂತ ನಾನು ಕೈ ಹಿಡಿದಿತ್ತಿದ್ದೀರಿ ಇವತ್ತು ನನ್ನ ಸಿನಿಮಾದ ಮತ್ತೆ ನನ್ನ ರೀಇ್ರೊಡಕ್ಷನ್ ಅಂತಾನೆ ಅನ್ಕೋಬಹುದು ಇದಕ್ಕೆ ನೀವು ಬ್ಯಾಕ್ ಸಪೋರ್ಟ್ ಬಂದಿದ್ದೀರಿ ಕಮ್ಯೂ ಟು ಸಪೋರ್ಟ್ ಸೋ ಮಚ್ನ್ಸ್ ಇದು ಪದಗಳಲ್ಲಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ ಯಾಕಂತಂದ್ರೆ ಸುಮಾರು ದಿನದ ತುಂಬಾ ಕಾಟ ಕೊಟ್ಟಿದ್ದೀನಿ ಒಂದು ಥ್ಯಾಂಕ್ಸ್ ಸುಮಾರು ವರ್ಷಗಳಿಂದ ನಿಮ್ಗೆಲ್ಲ ಸಿನಿಮಾಗಳನ್ನ ನೋಡಿ ಬಂದಿದೆ ತುಂಬಾ ಕಲ್ತಿದ್ದೀನಿ ಇವತ್ತು ಕೂಡ ಐ ಫಾಲೋ ಯೋರ್ ಸ್ಟೈಲ್ ಸರ್ ನಿಮ್ಗೆ ನೀವು ಕೊಟ್ಟಿರೋ ಜಂಪ್ ಸೂಟ್ ನೇ ಹಾಕೋ ಬಂದ್ರೆ ಬಿಗ್ ಬಾಸ್ ಅಲ್ಲಿ ದಟ್ ಇಸ್ ವೆರಿ ಸ್ವೀಟ್ ಅಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ನನಗೆ ಹೆಚ್ಚು ಮಾತು ಅಂದ್ರೆ ಏನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮಾತೇ ಹೇಳ್ತಿಲ್ಲ ಯಾಕಂತಂದ್ರೆ ದೀಪ್ ಸರ್ ನಮ್ಮ ಸಿನಿಮಾದ ಹೀರೋ ಇಂಟ್ರೊಡಕ್ಷನ್ಗೆ ಬರ್ತಾರೆ ಅಂತಂದ್ರೆ ಅದು ಸಣ್ಣ ವಿಷಯ ಅಲ್ಲವೇ ಅಲ್ಲ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಸರ್ ಯಾವಾಗಲೂ ನನ್ನ ಮೇಲೆ ಹೀಗೇ ಇರಲಿ ಆ್ಯಂಡ್ ಇವತ್ತು ಫಾದರ್ಸ್ ಡೇ ಫಾದರ್ಸ್ ಡೇ ದಿನ ಅದು ಒಂದು ಸ್ಪೆಷಲ್ ಇವೆಂಟ್ ಆ್ಯಕ್ಚುಲಿ ಫಾದರ್ಸ್ ಡೇ ದಿನ ರಾಮರಸ ನನ್ನ ಸಿನಿಮಾ ಇನ್ನೂ ಅನೌನ್ಸ್ ಆಗ್ತಿರೋದು ಅದರ ಜೊತೆಗೆ ಸುದೀಪ್ ಸರ್ ಬಂದಿರೋದು ನನ್ನ ತಾಯಿ ನನ್ನ ತಂಗಿ ಇಬ್ರು ಇಲ್ಲೇ ಇದ್ದಾರೆ ಅವರು ಬಂದಿರೋದು ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಕಮ್ಮಿಂಗ್ ಎಲ್ಲರಿಗೂ ಆ್ಯಂಡ್ ಗುರು ಸರ್ ಥ್ಯಾಂಕ್ ಯು ಫಾರ್ ಕಾಸ್ಟಿಂಗ್ ಮೀನ್ ದಿಸ್ ಫಿಲ್ಮ್ ಆ್ಯಂಡ್ ಕಿರೀಶ್ ಸರ್ ಬಗ್ಗೆ ಆ್ಯಕ್ಚುಲಿ ಹೇಳಬೇಕು ಅವ್ರಿಗೆ ಸಿನ್ಮಾ ಬಗ್ಗೆ ಸಿನ್ಮಾ ಬಗ್ಗೆ ತುಂಬ ಕ್ಲಾರಿಟಿ ಇದೆ ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಒಂದು ಕ್ಲಾರಿಟಿ ಇದೆ ಆ್ಯಂಡ್ ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ನಾನು ತುಂಬ ಪ್ರಶ್ನೆಗಳನ್ನ ಕೇಳ್ತೀನಿ ಅವರಿಗೆ ಅಂದರೆ ಹೀಗಿದ್ರೆ ಹೇಗೆ ಹೀಗಿದ್ರೆ ಹೇಗೆ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತೀನಿ ಸೊ ಸೊ ದಟ್ ಹೇ ಎಷ್ಟು ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ ಅಂತ ಸೊ ಗಿರಿ ಸರ್ ಒಂದು ಪ್ರತಿಯೊಂದು ಸೀನ್ ತುಂಬ ಕ್ಲಿಯರ್ ಆಗಿ ಅವರು ಶೂಟ್ ಮಾಡ್ತಾರೆ ಸೊ ಐದು ಆರು ದಿನ ಶೂಟ್ ಮಾಡಿದ್ವಿ ಸೊ ಇಟ್ಸ್ ನೌ ನಾಟ್ ಟು ವರ್ಕ್ ವಿತ್ ಯು ಸರ್ ಥ್ಯಾಂಕ್ ಯು ಫಾರ್ ಕಾಸ್ಟಿಂಗ್ ಮೀನ್ ದಿಸ್ ಸರ್ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್